₹1 ದುಡ್ಡು ಖರ್ಚು ಮಾಡದೆ ನೀವು ಕೂಡ ಇಂಥ ವಸ್ತುಗಳನ್ನು ಮನೆಯಲ್ಲೇ ಸುಲಭವಾಗಿ ತಯಾರಿಸ್ಬೋದು. ಹೇಗಂತೀರಾ? ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನೀವು ಆಶ್ಚರ್ಯಪಡು ಗ್ಯಾರಂಟಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ, ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಉಗುರುಗಳ ಕ್ಲೀನಿಂಗ್ ಹೇಗೆ ಮಾಡೋದು ನೋಡೋಣ. ಉಗುರು ಸಂದಿಲ್ಲಿ ತುಂಬ ಕೊಳೆಯಾಗಿರುತ್ತೆ, ಒಂಥರ ಕಪ್ಪಾಗಿರುತ್ತೆ, ಒಡೆದೋಗಿರುತ್ತೆ. ಕೆಲವರು ಉಗುರುಗಳು ತರಕಾರಿ ಕಟ್ ಮಾಡಿ ಸ್ವಲ್ಪ ಈರುಳ್ಳಿ ಮುಟ್ಟಿದರೆ ಒಂಥರ ಕಪ್ಪದಾದ ಥರ ಆಗುತ್ತೆ. ಆ ಥರ ಆದಾಗ ಅವಾಗವಾಗ ಈ ರೀತಿ ಮಾಡಿ ಕೋಲ್ಗೇಟ್ ಪೇಸ್ಟನ್ನು ನೋಡಿ ಉಗುರಿಗೆ ಈ ರೀತಿಯಾಗಿ ಹಚ್ಕೊಂಬಿಡಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಈ ರೀತಿ ಹಚ್ಚಿ ಚೆನ್ನಾಗಿ ಒಂದ್ಸಲ ಮಸಾಜ್ ಕೊಡಬೇಕು ಈ ಬೆರಳುಗಳಿಂದ. ಈ ಉಗುರುಗಳಿಗೆ ಈ ರೀತಿ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತವೆ. ಎಂಥದೇ ಒಂದು ಕೊಳೆ ಇದ್ದರೂ ನೀಟಾಗಿ ಹೋಗುತ್ತೆ. ಉಗುರು ರೌಂಡಾಗಿ ಕಪ್ಪಾಗಿರುತ್ತೆ, ಅದು ಕೂಡ ಹೋಗುತ್ತೆ. ಮತ್ತೆ ಒಂದು ಕಾಟನ್ ಬಟ್ಟೆಯಲ್ಲಿ ಈ ಥರ ಒತ್ತಿ ಒತ್ತಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಉಗುರುಗಳು ತುಂಬ ಚೆನ್ನಾಗಿ ಕಾಣಿಸ್ತವೆ ಮತ್ತು ಸೈಡಿಂದ ಕಪ್ಪಾಗಿರೋದೆಲ್ಲ ಹೋಗುತ್ತೆ. ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಯೂಸ್ಫುಲ್ ಅನಿಸಿದರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಬನ್ನಿ, ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಮನೆಗೆ ನೆಂಟರು ಯಾರಾದ್ರೂ ಜಾಸ್ತಿ ಬಂದಾಗ ದಿಂಬ್ ಕವರ್ಗಳು ಸಾಕಾಗೋದಿಲ್ಲ ನೋಡಿ. ಅಂಥ ಸಮಯದಲ್ಲಿ ಈ ಥರ ದಪ್ಪ ದಪ್ಪ ಬೆಡ್ಶೀಟ್ ಇದ್ರೆ ದಿಂಬನ್ನೇ ನಾವು ತಯಾರು ಮಾಡ್ಬೋದು ನೋಡಿ. ಡಬಲ್ ಫೋಲ್ಡ್ ಮಾಡಿಕೊಂಡು ನೋಡಿ, ಇದನ್ನ 4 ಫೋಲ್ಡ್ ಮಾಡಿ ಈ ರೀತಿ ನೀಟಾಗಿ ಲೆವೆಲ್ ಆಗಿ ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಡಿ ನೋಡಿ. 4 ಫೋಲ್ಡು ಈ ರೀತಿ ನೀಟಾಗಿರ್ಬೇಕು, ಎಲ್ಲೂ ಲೆವೆಲ್ ಹೋಗಬಾರ್ದು, ಆ ರೀತಿ ನಾವು ನೀಟ್ ಮಾಡ್ಕೊಳ್ಬೇಕು ನೋಡಿ. ನೀಟಾಗಿದೆ ಇವಾಗ. ನಂತರ ಇದನ್ನ ಈ ರೀತಿಯಾಗಿ ದಪ್ಪ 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 ಫೋಲ್ಡಲ್ಲಿ ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ಈ ರೀತಿ ಫೋಲ್ಡ್ ಮಾಡ್ತಾ ಮಾಡ್ತಾ ಕೊನೆವರೆಗೂ ಇದೇ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಬೇಕು ನೋಡಿ. ಇನ್ನೊಂದು ಫೋಲ್ಡ್ ಮಾಡ್ಕೊಳ್ಳೋಣ. ಈ ರೀತಿ ಇನ್ನೊಂದು ಫೋಲ್ಡ್ ಮಾಡಿ ಇಲ್ಲಿ ಮಧ್ಯದಲ್ಲಿರುತ್ತಲ್ಲ ನೋಡಿ, ಈ ರೀತಿಯಾಗಿರೋದ್ರಲ್ಲಿ ಉಲ್ಟಾ ಮಾಡಿಬಿಡ್ಬೇಕು. ಈ ರೀತಿ ಮಾಡೋದ್ರಿಂದ ಬೆಡ್ಶೀಟ್ ಕೂಡ ಬಿಚ್ಚೋಗೋದಿಲ್ಲ, ಆರಾಮಾಗಿ ದಿಂಬ್ ಕವರ್ ಹಾಯಾಗಿ ಮೆತ್ತಗನ್ಸುತ್ತೆ. ನೆಂಟರು ಜಾಸ್ತಿ ಬಂದಾಗ ದಿಂಬ್ ಕವರ್ಗಳು ಸಾಕಾಗೋದೇ ಇಲ್ಲ ಅಂದಾಗ ಈ ವಿಧಾನವನ್ನು ನೀವು ಮಾಡಿ ದಿಂಬನ್ನೇ ರೆಡಿ ಮಾಡ್ಕೊಳ್ಬೋದು ನೋಡಿ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೋಡ್ತಾ ಇರ್ಬೋದು ನೀವು. ತುಂಬಾ ಮೆತ್ತಗಿರುತ್ತೆ, ನಾವು ತಲೆಗೆ ಹಾಕೊಳ್ಳೋಕ್ಕೂ ಕೂಡ ತುಂಬಾ ಹಾಯ್ ಅನ್ಸುತ್ತೆ. ನೋಡ್ತಾ ಇರ್ಬೋದು ದಿಂಬು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಕೂಡ ಸರಿ ಹೋಗುತ್ತೆ. ಎಲ್ಲಾದ್ರೂ ಹೊರಗಡೆ ಟ್ರಿಪ್ಪಿಗೆ ಹೋಗ್ಬೇಕು ಅಂತ ಹೋದಾಗ ಈ ಒಂದು ಬಸ್ಗಳಲ್ಲಿ ಹೈಟ್ ಬೇಕು ಇನ್ನ ದಿಂಬು ಅಂತ ಅನ್ನೋರಿಗೆ ಈ ರೀತಿ ರೆಡಿ ಮಾಡಿ ಬ್ಯಾಗಲ್ಲಿ ಕೂಡ ಇಟ್ಕೊಂಡು ಹೋಗ್ಬೋದು.
ತುಂಬ ಹೆಲ್ಪ್ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಈ ದಿಂಬು ಬೆಡ್ಶೀಟಲ್ಲಿ ರೆಡಿಯಾಗಿದೆ. ನೀವು ಈ ಐಡಿಯಾವನ್ನು ಮಾಡಿದರೆ ಜನ ಜಾಸ್ತಿ ಬಂದಾಗ ದಿಂಬಿಗೆ ಅಂತ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈಸಿಯಾಗಿ ಇರೋ ಬೆಡ್ಶೀಟಲ್ಲೇ ಮಾಡ್ಕೊಳ್ಬೋದು. ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ.
ದೋಸೆ ಹಿಟ್ಟು ರುಬ್ಬಿದ ತಕ್ಷಣ ಅದನ್ನು ಹಾಗೆ ಇಡೋದಕ್ಕಿಂತ ಈ ರೀತಿ ಮೇಲೆ ಕಲ್ಲುಪ್ಪನ್ನು ಹಾಕಿ ಕೈಯಿಂದ ಒಂದು ರೌಂಡ್ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಬೇಕು. ಈ ರೀತಿ ಮಾಡೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ, ದೋಸೆ ತುಂಬ ಸಾಫ್ಟಾಗಿ ಬರುತ್ತೆ. ಹಿಟ್ಟು ರುಬ್ಬಿದ ತಕ್ಷಣ ಈ ವಿಧಾನದಲ್ಲಿ ನೀವು ಅಂದರೆ ಫ್ರಿಜ್ಜಿಂದ ಹೊರಗಡೆ ಇಡೋದಾದರೆ ಹೀಗೆ ಮಾಡ್ಬೋದು, ತುಂಬ ಚೆನ್ನಾಗಿ ಹಿಟ್ಟು ಬರುತ್ತೆ. ಮತ್ತು ಈ ಕಲಸಿದ ತಕ್ಷಣವೇ ನಾವು ಒಂದು ಪ್ಲೇಟನ್ನು ಮುಚ್ಚೋದ್ರಿಂದ ಉಕ್ಕು ಬಿಡುತ್ತೆ ಹಿಟ್ಟು. ಹಾಗಬಾರ್ದು ಅಂದರೆ ಈ ರೀತಿ ಒಂದು ಚಿಬಲ ಅಂತ ಬರುತ್ತೆ, ಅಥವಾ ಸ್ವಲ್ಪ ಹೋಲಾಗಿರೋದು ತಟ್ಟೆ ಇದ್ರೂ ಪರವಾಗಿಲ್ಲ, ಅದ್ರ ಮೇಲೆ ಈ ಒಂದು ಪ್ಲೇಟನ್ನು ಇಟ್ಟರೆ ಉಕ್ಕೋದಿಲ್ಲ ಹಿಟ್ಟು, ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಹಳೇದಾಗಿರುವ ಟೀ ಶರ್ಟ್ನ ಬಿಸಾಕೋದ್ ಬದಲು ಈ ರೀತಿ ಯೂಸ್ ಮಾಡ್ಬೋದು ನೋಡಿ. ನಾವಿಲ್ಲಿ ಮೇಲೆ ಭಾಗನ ಅಂದರೆ ನೋಡಿ ನೆಕ್ಕಿನ ಭಾಗದ ಕಡೆದು ಈ ರೀತಿ ಚಿಕ್ಕ ಮಕ್ಕಳ ಟೀ ಶರ್ಟ್ನ ನೋಡಿ ಹೇಗೆ ಯೂಸ್ ಮಾಡ್ಬೋದು. ಈ ರೀತಿ ಕಟ್ ಮಾಡ್ಕೊಂಬಿಡಿ, ಈ ರೀತಿ ಲೆವೆಲ್ಲಾಗಿ ಕಟ್ ಮಾಡ್ಕೊಳ್ಳಿ. ಮಿಷಿನ್ ಇರೋರಾದರೆ ಸ್ಟಿಚ್ ಹಾಕ್ಕೊಳ್ತಾರೆ, ಮಿಷಿನ್ನೇ ಇಲ್ಲ ಅಂದರೆ ಈ ವಿಧಾನ ಒಂದು ಈ ಐಡಿಯಾ ಮಾಡ್ಬೋದು ನೋಡಿ. ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ ಟೀ ಶರ್ಟ್ನ. ಉಲ್ಟಾ ಮಾಡಿದ ತಕ್ಷಣ ಈಗ ಒಂದು ರಬ್ಬರ್ ಬ್ಯಾಂಡ್ ತೊಗೊಳ್ಳಿ, ಟೈಟ್ ಆಗಿರೋದು ಒಂದು ರಬ್ಬರ್ ಬ್ಯಾಂಡು. ಈ ರೀತಿ ಲೆವೆಲ್ಲಾಗಿ ಇದನ್ನು ಟೀ ಶರ್ಟ್ನ ಜೋಡಿಸ್ಕೊಂಬಿಡಿ. ಜೋಡಿಸ್ಕೊಂಡ ತಕ್ಷಣ ಇದಕ್ಕೆ ಟೈಟಾಗಿ ಒಂದು ಅಥವಾ ಎರಡು ರಬ್ಬರ್ ಬ್ಯಾಂಡನ್ನು ಹಾಕ್ಬಿಡಿ. ಟೈಟಾಗಿದ್ದರೆ ಒಂದೇ ಸಾಕಾಗುತ್ತೆ. ಈ ರೀತಿ ಟೈಟಾಗಿ ಸುತ್ತಬೇಕು, ಬಿಚ್ಚಿ ಹೋಗದ ಹಾಗೆ ಈ ರೀತಿ ಟೈಟಾಗಿ ಸುತ್ತಬಿಡಿ. ಸುತ್ತಿದ ತಕ್ಷಣ ಈ ರೀತಿ ಉಲ್ಟಾ ಮಾಡಿಕೊಂಡು ಇದನ್ನು ನೀವು ಮಿಕ್ಸಿ ರುಬ್ಬಿ ಮಿಕ್ಸಿಯ ಕೆಲಸ ಆದ ತಕ್ಷಣ ಒಂದೊಂದು ಸಲ ಧೂಳು ಜಾಸ್ತಿ ಇರುತ್ತೆ, ಮಿಕ್ಸಿ ಮೇಲೆ ಕುತ್ಕೊಳ್ಳುತ್ತಲ್ಲ, ಅಂಥ ಸಮಯದಲ್ಲಿ ಈ ಒಂದು ಬಟ್ಟೆ ತುಂಬ ಯೂಸ್ ಆಗುತ್ತೆ ನೋಡಿ. ನಾವು ಹೀಗೆ ಒಂದು ಮಿಕ್ಸಿ ಇಟ್ಟರೆ ಧೂಳು ಬಂದ್ಬಿಡುತ್ತಲ್ಲ, ಆವಾಗ ನೀವು ಈ ಬಟ್ಟೆನ ಈ ಥರ ಮೇಲೆ ಮುಚ್ಚಿ ಇಡ್ಬೋದು. ಮತ್ತು ನಿಮಗೆ ಯಾವಾಗ ವಾಶ್ ಮಾಡಿಕೊಂಡು ಮತ್ತೆ ಒಂದು ಸಲ ಈ ಥರದ್ದೊಂದೆರಡು ಬಟ್ಟೆ ಮಾಡಿಟ್ಕೊಂಡ್ರೆ ನೀವು ಒಂದು ವಾಶ್ ಮಾಡಿದಾಗ ಒಂದು ಒಣಗಿಸಿ ಇಟ್ಕೊಳ್ಬೋದು. ಇದಂತೂ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು ನೋಡಿ. ಬಟ್ಟೆ ಈ ರೀತಿ ತೆಗಿಬೋದು, ಈ ರೀತಿ ಮುಚ್ಬೋದು. ಮಿಕ್ಸಿಗೆ ಮುಚ್ಚೋಕ್ಕೆ ಒಂದು ಕವರೇ ರೆಡಿ ಆಯಿತು ನೋಡಿ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೀಗ ಒಂದು ಕಾಲು ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ಶಾಂಪು, ನಿಮ್ಮ ಹತ್ರ ಯಾವ ಶಾಂಪು ಇದೆಯೋ ಅದನ್ನು ಹಾಕ್ಕೊಳ್ಳಿ.
ಈಗ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದು ಕಾಲು ಚಮಚದಷ್ಟು. ಈಗ ಇದನ್ನೆಲ್ಲದನ್ನು ಮಿಕ್ಸ್ ಮಾಡೋಣ. ನೋಡಿ, ಈ ರೀತಿ ಕೋಲ್ಗೇಟ್ ಪೇಸ್ಟು ಮತ್ತು ಕುಕ್ಕಿಂಗ್ ಸೋಡಾವೆಲ್ಲ ಹಾಕಿರೋದ್ರಿಂದ ಒಂಥರ ಈ ಬಬಲ್ ಥರ ಬರುತ್ತೆ. ಈ ರೀತಿ ರೆಡಿ ಆದಮೇಲೆ ಈಗ ನಾವು ಇದನ್ನು ಪಾದಗಳು ಕಪ್ಪಾಗಿರುತ್ತೆ. ಮತ್ತು ಈ ಕಾಲು ಚೈನ್ ಹಾಕಿ ಹಾಕಿ ಕಾಲು ಚೈನ್ ಸುಡೋದ್ರಿಂದ ಕೆಲವರಿಗೆ ಕಪ್ಪಾಗುತ್ತೆ ಕಾಲು ಚೈನ್ ಹಾಕಿದಾಗ. ಅಂಥವರು ಈ ರೀತಿ ಅಂಗಾಲಿಗೆ ಅಂದರೆ ಪಾದಕ್ಕೆ ಕಾಲಿಗೆ ಈ ರೀತಿ ಮಸಾಜ್ ಕೊಡಬೇಕು ಈ ಒಂದು ಪೇಸ್ಟಲ್ಲಿ. ಈ ರೀತಿ ಕೊಡೋದ್ರಿಂದ ಕಾಲುಗಳು ಒಂದು ಒಳ್ಳೆ ಹೊಳಪನ್ನು ಕಾಣೋದ್ರ ಜೊತೆಗೆ ಮತ್ತು ಕಾಲು ಚೈನ್ ಹಾಕಿರೋ ಜಾಗ ಕೂಡ ಕಪ್ಪೆಲ್ಲ ಹೋಗುತ್ತೆ, ತುಂಬ ವೈಟ್ ಆಗುತ್ತೆ. ಅವಾಗವಾಗ ಕೈ ಕಾಲುಗಳು ಏನಾದರೂ ಕಪ್ಪಾಯಿತು, ಈ ಒಂದು ಶೆಕೆ ಟೈಮಲ್ಲಿ ಒಂದು ಅಲರ್ಜಿ ಟೈಪ್ ಆಗಿ ಒಂಥರ ಒರಟಾಗ್ಬಿಡ್ತವೆ ಕೈ ಕಾಲುಗಳು. ಅಂಥ ಸಮಯದಲ್ಲಿ ಇದನ್ನು ಒಂದು ಪೇಸ್ಟನ್ನು ಮಾಡ್ಬೋದು. ನೋಡಿ, ಕಾಲು ಚೈನ್ ಹಾಕೋ ಜಾಗದಲ್ಲಿ ಚೆನ್ನಾಗಿ ಈ ರೀತಿ ಮಸಾಜ್ ಕೊಡೋದ್ರಿಂದ ಚೆನ್ನಾಗಿ ವೈಟ್ ಆಗಿಬಿಡುತ್ತೆ, ಕಪ್ಪೆಲ್ಲ ಹೋಗ್ಬಿಡುತ್ತೆ. ತುಂಬ ಚೆನ್ನಾಗಾಗುತ್ತೆ ಇದು. ಕಾಲುಗಳಿಗೆ ಆರೈಕೆ ಮಾಡೋಕ್ಕೆ ಪೇಸ್ಟು ಸೂಪರ್ ಆಗಿರುತ್ತೆ. ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನ ಇವಾಗ ನೀವು ಚೆನ್ನಾಗಿ ತೊಳೆದು ನಂತರ ನೀವು ನೋಡ್ಬೋದು, ಒಂದು ಒಳ್ಳೆ ಹೊಳಪು ಕಾಣುತ್ತೆ. ಹೀಗೆ ವಾರಕ್ಕೆ ಒಂದು ಸಲ ಟೈಮ್ ಸಿಕ್ಕಾಗ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಕಾಲುಗಳು. ನೋಡ್ತಾ ಇರ್ಬೋದು, ನಾನು ತೊಳೆದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ನನಗೆ ಇಲ್ಲಿ ಕಾಲು ಚೈನ್ ಹಾಕೋ ಜಾಗದಲ್ಲಿ ಕಪ್ಪಾಗ್ಬಿಡುತ್ತೆ. ನಾನು ಈ ಒಂದು ಮಸಾಜನ್ನು ಕೊಟ್ಕೊಳ್ತಾ ಇರ್ತೀನಿ, ಹಾಗಾಗಿ ಕಪ್ಪಾಗಿರೋ ಜಾಗ ಎಲ್ಲ ವೈಟ್ ಆಗಿದೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಟಿಪ್ಸ್ ಅಂತೂ, ಫಾಲೋ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಕಬ್ಬಿಣದ ಬಾಣಲೆ ಇಟ್ಕೊಂಡಿದ್ದೀನಿ, ದಪ್ಪ ತಳದ್ದು. 1.5 ಚಮಚದಷ್ಟು ಸಕ್ಕರೆ, ಅರ್ಧ ಚಮಚದಷ್ಟು ಟೀ ಪೌಡರು, ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, 2 ಲವಂಗ, 1 ಪೀಸ್ ಚಕ್ಕೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡಿ ಒಂದು ಲಿಕ್ವಿಡ್ ಥರ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಸ್ವಲ್ಪ ಫ್ರೈ ಮಾಡಿ ಮಧ್ಯದಲ್ಲಿ ಸ್ವಲ್ಪ ಜಾಗ ಮಾಡಿಕೊಂಡು ಒಂದು ಖಾಲಿ ಬೌಲನ್ನು, ಸ್ಟೀಲ್ ಬೌಲ್, ಖಾಲಿ ಬೌಲನ್ನು ಇಟ್ಬಿಡೋಣ. ನೋಡಿ, ಇದನ್ನು ಹೀಗೆ ಚೆನ್ನಾಗಿ ಬಿಸಿ ಆಗಲಿ. ಅದ್ರ ಮೇಲೆ ಒಂದು ಪ್ಲೇಟನ್ನು ಇಟ್ಕೊಳ್ಳೋಣ. ಪ್ಲೇಟ್ ಕೂಡ ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ರೌಂಡಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಬಂದಂಗೆ ಅದು ನೀಟಾಗಿ ಒಂದು ಲಿಕ್ವಿಡ್ ಆಗುತ್ತೆ, ಒಂದು ಲಿಕ್ವಿಡ್ ಫಾರ್ಮ್ ಆಗುತ್ತೆ. ದಿಢೀರ್ ಮೆಹಂದಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಲರ್ ಕೊಡುತ್ತೆ ಇದು. ಮಕ್ಕಳಿಗೇನಾದರೂ ಪ್ರೋಗ್ರಾಮ್ ಇದ್ದಾಗ ದಿಢೀರಾಗಿ ಹಾಕುವಂಥ ಮೆಹಂದಿ ಇದು. ನೋಡಿ, ಈ ಲಿಕ್ವಿಡನ್ನು ಇನ್ನೊಂದು ಬೌಲಿಗೆ ಹಾಕ್ಕೊಳ್ಳೋಣ. ಈ ಲಿಕ್ವಿಡ್ ಮಾತ್ರ ತಗೊಳ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಬೆಲ್ಲದ ಅಂಶ ಇರೋದ್ರಿಂದ ಆ ಬೌಲನ್ನು ಸಪ್ರೇಟಾಗಿ ಲಿಕ್ವಿಡ್ ಮಾತ್ರ ತಗೊಂಡು ನೋಡಿ, ಇಷ್ಟು ಲಿಕ್ವಿಡ್ ಸಿಕ್ಕಿದೆ. ಇದನ್ನೀಗ ಇನ್ನೊಂದು ಬೌಲಿಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಕಲರ್ ಕೆಂಪು ಆಗಿರುವ ಕುಂಕುಮವನ್ನು ಒಂದು ಅರ್ಧ ಚಮಚದಷ್ಟು ಹಾಕ್ಕೊಳ್ಳೋಣ. ಕೆಂಪಾಗಿರಬೇಕು ಕಲರು. ಇದನ್ನು ಈಗ ಮಿಕ್ಸ್ ಮಾಡಿಕೊಂಡು ನೋಡಿ, ಒಂದು ಕಡ್ಡಿ, ಒಂದು ದೀಪದ ಕಡ್ಡಿಯಿಂದ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಒಂದು ನೀವು ಒಂದು 2 ದಿವಸ ಇದು ಹಾಗೆ ಕಲರ್ ತುಂಬ ಚೆನ್ನಾಗಿರುತ್ತೆ. ಮೇನಾಗಿ ಡ್ಯಾನ್ಸ್ ಪ್ರೋಗ್ರಾಮ್, ಭರತನಾಟ್ಯಂ ಪ್ರೋಗ್ರಾಮ್ ಇದ್ದಾಗ ಈ ಒಂದು ಮೆಹಂದಿನ ನೀವು ಹಾಕಿದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಮಕ್ಕಳಿಗೆ ನೀವು ಕೂಡ ನಿಮಗೆ ಇಷ್ಟ ಆಯಿತಾ, ಬೇಗ ಬೇಗ ಮಾಡ್ಕೊಳ್ಳಿ. ಒಂದು 5 ನಿಮಿಷದಲ್ಲಿ ಆಗುತ್ತೆ. ಈ ಲಿಕ್ವಿಡ್ ಮಾಡಿ ಇಟ್ಕೊಳ್ಬೋದು. ಯಾವಾಗ ಬೇಕೋ ಆವಾಗ ನೀವು ಡಿಸೈನನ್ನು ಹಾಕ್ಕೊಳ್ಬೋದು. ನೋಡಿ, ಕೈಗೆ ಎಷ್ಟು ಕಲರ್ ಆಗಿದೆ. ಈಗ ನೀವು ಚಿಕ್ಕ ಮಕ್ಕಳಿಗೆ ಕೂಡ ಈ ರೀತಿ ಹಾಕ್ಬೋದು. ನಿಮಗೇನಾದರೂ ಡಿಸೈನ್ ಬೇಕಂದರೆ ಫಸ್ಟೇ ಪೆನ್ನಿನಿಂದ ಅಥವಾ ಪೆನ್ಸಿಲಿಂದ ಔಟ್ಲೈನ್ ಮಾಡಿಕೊಂಡು ನೀವು ಇದನ್ನು ಹಾಕೋಬೋದು. ನಿಮಗೆ ಟೈಮ್ ಇಲ್ಲ ಅಂದರೆ ಈ ರೀತಿ ಒಂದು ಚಿಕ್ಕದಾಗಿರುವ ಫ್ಲವರ್ ಡಿಸೈನ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಯಾವ ಥರ ಡಿಸೈನ್ ಆದರೂ ಮಾಡ್ಕೊಳ್ಬೋದು. ದಿಢೀರ್ ಮೆಹಂದಿ ಅಂತಲೇ ಹೇಳ್ಬೋದು. ಕಾಯೋ ಅವಶ್ಯಕತೆ ಇಲ್ಲ, ಹಾಕಿದ ತಕ್ಷಣ ಕಲರ್ ಕೊಡುತ್ತೆ. ಒಂದು ದಿವಸ 2 ದಿವಸ ಪ್ರೋಗ್ರಾಮ್ ಇರೋರಿಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ನಾನಿವಾಗ ಹಚ್ಚಿ ನಮ್ಮನೆಯಲ್ಲಿ ಒಂದು ಪಾಪು ಬರುತ್ತೆ, ಆ ಪಾಪುಗೂ ಕೂಡ ಇವಾಗ ಹಚ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಮಕ್ಕಳಿಗೂ ಕೂಡ ಈ ಡಿಸೈನ್ ತುಂಬ ಚೆನ್ನಾಗಿ ಕಲರ್ ಕೊಡುತ್ತೆ. ನಂತರ ನೀವು ಇದನ್ನು ನೀರಲ್ಲಿ ವಾಶ್ ಮಾಡ್ಕೊಳ್ಬೋದು. ಆಗಲೇ ನಾನು ಮೆಹಂದಿ ಕಲರ್ನ ವಾಶ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನನಗೆ ಕಲರ್ ಬಂದಿತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಇನ್ನೂ ಕಲರ್ ಡಬಲ್ ಬರಬೇಕಂದ್ರೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿ ಹಚ್ಚಿದ ತಕ್ಷಣ, ತೊಳೆದ ತಕ್ಷಣ ಕೊಬ್ಬರಿ ಎಣ್ಣೆನ ಕೈಗೆ ಸವರ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಲರ್ ಕೊಡುತ್ತೆ. ಈ ದಿಢೀರ್ ಮೆಹಂದಿನ ನೀವು ಕೂಡ ಟ್ರೈ ಮಾಡ್ಬೋದು. ಮಕ್ಕಳಿಗೆ ಪ್ರೋಗ್ರಾಮ್, ಸ್ಕೂಲಲ್ಲಿ ಪ್ರೋಗ್ರಾಮ್ ಇರುವಾಗ ಈ ಮೆಹಂದಿ ತುಂಬ ಯೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ತುಂಬ ಸಿಂಪಲ್ ವಿಧಾನ.